ಅನಂತಕುಮಾರ್ ಹೆಗಡೆಯವರು ಮಾತಾಡಿದ ಭಾಷೆ ಸರಿಯಲ್ಲ. ಅವರ ವಯಸ್ಸು ಚಿಕ್ಕದು, ಬಾರೋ ಮಗನೇ ಅಂದಿದ್ದು ಸರಿಯಲ್ಲ. ಅದೇ ರೀತಿ ಇತ್ತೀಚಿನ ನಾನು ಮಾಧ್ಯಮದಲ್ಲೇ ನೋಡಿದ್ದು, ಹರಿಪ್ರಸಾದ್ ಅವರು ಮಾಡಬೇಕಾದ್ರೆ ಮಾತಾ ಹರಿಪ್ರಸಾದ್ ಬಗ್ಗೆ ನಮ್ಮ shivamogga ದ ಚನ್ನಬಸಪ್ಪನವರು ಬಾರೋ ಮಗನೇ ನೋಡ್ತೀನಿ ಅಂತ ಹೇಳಿದ್ದಾರೆ, ಚನ್ನಬಸಪ್ಪನವರು ಹೇಳಿದ್ದಾರೆ. ಈ ಥರ ಅದು ಬಿ ಜೆ ಪಿಯವ್ರು ಹೇಳ್ತಾರೆ, ಕಾಂಗ್ರೆಸ್ನವ್ರು ಹೇಳ್ತಾರೆ ಅನ್ನೋ ಪ್ರಶ್ನೆ ಅಲ್ಲ. ಸಾರ್ವಜನಿಕ ವೇದಿಕೆಯಲ್ಲಿ ಪದಗಳ ಪ್ರಯೋಗ ಮಾಡಬೇಕಾದ್ರೆ ಒಂದು ಸಾರ್ವಜನಿಕ ಸಂಕೋಚ, ಲಜ್ಜೆ, ಪ್ರಜ್ಞೆಯನ್ನು ಎಲ್ಲರೂ ಇಟ್ಕೊಳ್ಬೇಕಾಗ್ತದೆ. ಭಾಷೆಯ ಬಡತನ ಇದ್ದಾಗ, ಪದಗಳ ಬಗ್ಗೆ ಹಿಡಿತ ಇಲ್ಲದಿದ್ದಾಗ ಇಂಥ ಘಟನೆಗಳು ನಡೀತವೆ. ಒಬ್ಬ ಸೀನಿಯರ್ ರಾಜಕಾರಣಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಅವ್ರ ಬಗ್ಗೆ ಹೇಳಬಾರ್ದು ಆ ಥರ ಎಲ್ಲ. ಅವ್ರು ಹೇಳಿದ್ರ ಬಗ್ಗೆ ಬಿ ಜೆ ಪಿಯವರು ಕೂಡ ಡಿಸೋನ್ ಮಾಡಿದ್ದಾರೆ. ಆದರೆ ಸ್ವತಃ ಅನಂತಕುಮಾರ್ ಅವರು ಅದಕ್ಕೊಂದು ಕ್ಷಮೆಯನ್ನು ಕೇಳಿ ಮುಗಿಸಿಬಿಡೋದು ಒಳ್ಳೆಯದು. ಇದು ಒಳ್ಳೆಯ ಸಂಸ್ಕೃತಿ ಅಲ್ಲ, ಪ್ರಾಕ್ಟೀಸ್ ಅಲ್ಲ ರಾಜಕಾರಣದಲ್ಲಿ. ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ, ಸಂತೋಷ, ಈಶ್ವರಪ್ಪನವರು ಅಂಥವೆಲ್ಲ ಮಾತಾಡಿದರು, ಅವರು ಬದಲಾಗಿದ್ದಾರೆ, ಏಕವಚನ ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಒಂದು ರೀತಿ ಅವರ ಮನದ ಕಸವನ್ನು ಹೊಡೆದುಕೊಂಡಂತೆ ಕಾಣುತ್ತವರು. ಹಾಗಾಗಿ ಯಾರೇ ಆಗಿರಲಿಲ್ಲ ಆ ಥರ ಮಾತುಗಳನ್ನ ಆಡೋದ್ರ ಬಗ್ಗೆ ನನ್ನ ಸಹಮತಿ ಇಲ್ಲ. ಹರಿಪ್ರಸಾದ್ ಅವ್ರ ಬಗ್ಗೆ ರೀಸೆಂಟಾಗಿ ಚನ್ನಬಸಪ್ಪನವ್ರು ಮಾಡಿದ್ದಾರೆ, ತಾವೇ ನೋಡಿ. ಅವ್ರು ಹೇಳಿದಾಗ ಬಾರೋ ಮಗನೇ ಅಂತ ಕರಿಬೇಕಾಗತ್ತೆ ಅಂತ ಹೇಳ್ತಾರೆ. ಇವರು ವಯಸ್ಸೆಷ್ಟು, ಅವರು ಎಷ್ಟು, ಇಷ್ಟು ದೊಡ್ಡ ಮಗ ಇರೋಕ್ಕೆ ಸಾಧ್ಯನಾ? ಅನಂತ್ ಕುಮಾರ್ ಅವರಿಗೆ ಸಿದ್ದರಾಮಯ್ಯ ಅಷ್ಟು ದೊಡ್ಡ ಮಗ ಇರೋಕ್ಕೆ ಸಾಧ್ಯನಾ? ಅದಾಗಲೇ ಸರಿಯಲ್ಲ. ಅದು ಅರ್ಥ ಹುಡ್ಕೊಂಡ್ರೆ ನೀವು ಅವ್ರ ತಾಯಿನೆಲ್ಲ ಬೈದಂಗೆ ಆಗ್ಬಿಡುತ್ತೆ. ಇವರಿಗಷ್ಟೇ ಅಲ್ಲ, ಅದು ಅವರ ತಾಯಿಗೆ ಬೈದಂಗೆ ಆಗುತ್ತೆ. ಬೇಡ. ಅದ್ರ ಬಗ್ಗೆ ಏನಾಗಬೇಕು ರಾಜಕಾರಣದಲ್ಲಿ ಆಗ್ತಾಯಿದೆ, ಅದು ಹೋರಾಟವೂ ನಡೀತಾ ಇದೆ. ತಿದ್ದುಕೊಳ್ತಾರೆ. ಅನಂತಕುಮಾರ್ ನನ್ನ ಒಳ್ಳೆಯ ಸ್ನೇಹಿತರು, ಅವರು ತಿದ್ಕೋತಾರೆ ಅನ್ನೋಂಥ ನಿರೀಕ್ಷೆ ಇಟ್ಕೊಂಡಿದ್ದೆ.
ಯಾವ ಇದು ಎಷ್ಟು ಸತಿ ಇದೆ ತಿದ್ಕೊಂಡೆ ಅಂತಿದ್ರೆ ಇಷ್ಟೊತ್ತಿಗೆ ಪದ ಬಳಕೆ ಆಗ್ತಿರ್ಲಿಲ್ಲ.
ಹಾಗಾಗೇ ಅದನ್ನು ಖಂಡಿಸ್ತಾ ಇದ್ದಾರೆ. ಆದರೂ ಅರೆಬರೆಯಾಗಿ ನಿನ್ನೆ ಸಮರ್ಥನೆ ಕೂಡ ಮಾಡಿದ್ದಾರೆ ಅವರು.
ಅನಂತ್ ಕುಮಾರ್ ಹೆಗಡೆ ಮಾತ್ರ ಹೇಳ್ತಿರೋದು.
ಅಲ್ಲ ಹೇಳಿ, ಅವರು ಅವ್ರನ್ನ ಸಮರ್ಥನೆ ಮಾಡಿದ್ದಾರೆ.
ಅಲ್ಲಿ.
ಸ್ವಲ್ಪ ಅವರು ಏಕವಚನ ಪಕವಚನ ನಾನೇ ಅನಿಸ್ಕೊಂಡಿದ್ದೀನಲ್ಲಪ್ಪ. ಹಾಗಾಗಿ ಅವರು ಏನೋ ಬರೀ ದೇವಸ್ಥಾನ ಕಸ ಹೊಡೆಯೋದಲ್ಲ, ಅವರ ಮನಸ್ಸಿನ ಕಸಗಳನ್ನು ಸ್ವಲ್ಪ ಹೊಡ್ಕೊಳ್ಳೋದು ಒಳ್ಳೆಯದು. ದೇವಸ್ಥಾನ ಸ್ವಚ್ಛವಾಗಿರಬೇಕು.